ಸಿಟಿ ರವಿ ಅವರನ್ನ ರಾತ್ರಿ ಇಡೀ ಸುತ್ತಾಡಿಸಿದ್ದೇಕೆ ಅನ್ನುವಂಥ ಸ್ಪಷ್ಟನೆಯನ್ನ ಬೆಳಗಾವಿ ಪೊಲೀಸರು ಕೊಟ್ಟಿದ್ದಾರೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಅಶ್ಲೀಲ ಪದ ಬಳಕೆ ಸಂಬಂಧ ಸಿಟಿ ರವಿ ಅವರನ್ನ ಬಂಧಿಸಲಾಗಿತ್ತು. ಪೊಲೀಸ್ ಠಾಣೆ ಬಳಿ ಅಪಾರ ಸಂಖ್ಯೆಯಲ್ಲಿ ಜನಸ್ತೋಮ ಇತ್ತು, ಕಾರ್ಯಕರ್ತರಿದ್ದರು. ಸಿಟಿ ರವಿ ಅವರ ಭದ್ರತೆಗಾಗಿ ಖಾನಾಪುರ ಪೊಲೀಸ್ ಠಾಣೆಗೆ ಅವರನ್ನ ಸ್ಥಳಾಂತರಿಸಲಾಯಿತು. ಖಾನಾಪುರದಲ್ಲೂ ಸಹ ಹೆಚ್ಚಿನ ಪ್ರಮಾಣದಲ್ಲಿ ಮಾಧ್ಯಮ ಪ್ರತಿನಿಧಿಗಳು, ಬೆಂಬಲಿಗರು, ಪಕ್ಷದ ಕಾರ್ಯಕರ್ತರು ಸೇರಿ ಗೊಂದಲದ ವಾತಾವರಣ ನಿರ್ಮಾಣ ಮಾಡಿದರು. ಅಲ್ಲದೆ ಕಾಂಗ್ರೆಸ್ ಕಾರ್ಯಕರ್ತರು ಆಗಮಿಸುವ ಸಾಧ್ಯತೆ ಇತ್ತು. ಹಾಗಾಗಿ ಖಾನಾಪುರದಿಂದ ಅವರನ್ನು ರಾಮದುರ್ಗಕ್ಕೆ ಸ್ಥಳಾಂತರಿಸಲಾಯಿತು. ಎಲ್ಲಾ ಮುನ್ನೆಚ್ಚರಿಕೆ ಹೊರತಾಗಿಯೂ ಮಾಧ್ಯಮಗಳು ಹಾಗೂ ಇತರ ವ್ಯಕ್ತಿಗಳು ಬೆಂಗಾವಲು ಪಡೆಯನ್ನು ಹಿಂಬಾಲಿಸಿದರು. ಸಿಟಿ ರವಿ ಅವರ ಸುರಕ್ಷತೆ ಗಮನದಲ್ಲಿಟ್ಟುಕೊಂಡು ತಪ್ಪಿಸಿಕೊಳ್ಳುವ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು. ಈ ಪ್ರಕ್ರಿಯೆ ಉದ್ದಕ್ಕೂ ಪೊಲೀಸರು ಸಿಟಿ ರವಿಗೆ ಆಹಾರ ಮತ್ತು ವೈದ್ಯಕೀಯ ಸೇವೆ ಸೇರಿದಂತೆ ಎಲ್ಲಾ ಸೌಲಭ್ಯಗಳನ್ನು ಒದಗಿಸಲಾಗಿತ್ತು. ಮರುದಿನ ಸಿಟಿ ರವಿ ಅವರನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಯಿತು. ಹೀಗಂತ ಈ ಮಾಹಿತಿಯನ್ನ ಬೆಳಗಾವಿ ಪೊಲೀಸರು ಕೊಟ್ಟಿದ್ದಾರೆ. ತಮ್ಮ ಬಂಧನದ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ ಅಂತ ಸಿಟಿ ರವಿ ಆರೋಪ ಮಾಡಿದರು. ಆದರೆ ಸಿಟಿ ರವಿ ಅವರನ್ನ ರಾತ್ರಿಯೆಲ್ಲ ಸುತ್ತಾಡಿಸಿದ್ದಕ್ಕೆ ಕಾರಣ ಇದೆ. ಅವರ ಮೇಲೆ ದಾಳಿ ನಡೀತಕ್ಕಂಥ ಸಾಧ್ಯತೆ ಇತ್ತು. ಅವರ ಸುರಕ್ಷತೆಗಾಗಿ ನಾವು ಈ ಕ್ರಮವನ್ನು ಕೈಗೊಳ್ಳಲೇಬೇಕಾಗಿತ್ತು ಅಂತೇಳಿ ಬೆಳಗಾವಿ ಪೊಲೀಸರು ಈ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಇಲ್ಲಾಂದ್ರೆ ಸಿ ಟಿ ರವಿ ಅವರ ಮೇಲೆ ಬಿಜೆಪಿ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಅಥವಾ ಬೆಂಗಾವಲು ವಾಹನವನ್ನು ಹಿಂಬಾಲಿಸಿ ಬರ್ತಾ ಇದ್ದಂಥವ್ರು ಇವರೆಲ್ಲರೂ ಸಹ ಅಲ್ಲಿ ದಾಳಿ ಮಾಡ್ತಕ್ಕಂಥ ಅಪಾಯ ಇತ್ತು ಅನ್ನುವಂಥ ಒಂದು ಸಂದೇಶವನ್ನ ಬೆಳಗಾವಿ ಪೊಲೀಸರು ಕೊಟ್ಟಿದ್ದಾರೆ.
ಸಿ ಟಿ ರವಿ ಅವರನ್ನ ಬಂಧಿಸಿ ರಾತ್ರಿ ಇಡೀ ಸುತ್ತಾಡಿಸಿದಂಥ ಪ್ರಕರಣ ಏನಿತ್ತು, ಇದು ಬಿಜೆಪಿಗೆ ಟೀಕೆಗೆ ವಸ್ತುವಾಗಿತ್ತು. ಫೇಕ್ ಎನ್ಕೌಂಟರ್ ಮಾಡಲಿಕ್ಕಾಗಿ ಪೊಲೀಸರು ಈ ರೀತಿ ಮಾಡಿದ್ದಾರೆ ಅಂತ ಬಿಜೆಪಿ ನಾಯಕರು ಆರೋಪ ಮಾಡಿದ್ರು. ಪ್ರಹ್ಲಾದ್ ಜೋಶಿ, ಕೇಂದ್ರದ ನಾಯಕ ಪ್ರಹ್ಲಾದ್ ಜೋಶಿ ಅವರು ಈ ಆರೋಪವನ್ನು ಮಾಡಿದ್ರು. ಹಾಗಾಗಿ ಈಗ ಪೊಲೀಸರು ಇದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಬಹಳ ಪ್ರಮುಖವಾದ ಅಂಶ ಏನು ಅಂತಂದ್ರೆ, ಅವರನ್ನ ಖಾನಾಪುರ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಯೋಚನೆ ಮಾಡಿದ್ವಿ. ಆದ್ರೆ ಅಲ್ಲಿ ಸಹ ಜನ ಇದ್ರು, ಅಲ್ಲೂ ಸಹ ಕಾರ್ಯಕರ್ತರಿದ್ರು. ಅಲ್ಲಿಗೆ ಕರ್ಕೊಂಡೋದ್ರೆ ಸಿ ಟಿ ರವಿ ಅವರ ಭದ್ರತೆಗೆ ಸಮಸ್ಯೆ ಆಗ್ತಾ ಇತ್ತು. ಹಾಗಾಗಿ ಅಲ್ಲಿಂದ ಮತ್ತೆ ನಾವು ರಾಮದುರ್ಗಕ್ಕೆ ಹೋದ್ವಿ. ಈ ನಡುವೆ ಕಾಂಗ್ರೆಸ್ ಕಾರ್ಯಕರ್ತರು ಸಹ ಅವ್ರ ಮೇಲೆ ದಾಳಿ ಮಾಡ್ತಕ್ಕಂಥ ಸಾಧ್ಯತೆ ಇದೆ ಅಂತಕ್ಕಂಥ ಮಾಹಿತಿ ಇತ್ತು. ಈ ಹಿನ್ನೆಲೆಯಲ್ಲಿ ಸಿ ಟಿ ರವಿ ಅವರನ್ನ ಇಡೀ ರಾತ್ರಿ ಸುತ್ತಾಡಿಸಬೇಕಾದಂಥ ಒಂದು ಅನಿವಾರ್ಯತೆ ಬಂತು ಅಂತೇಳಿ ಬೆಳಗಾವಿ ಪೊಲೀಸರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾವು ಮಾಡಿರೋ ಕೆಲಸ ಸಿ ಟಿ ರವಿ ಅವರ ಸುರಕ್ಷತೆಗಾಗಿಯೇ ಹೊರತು ಬೇರೆ ಏನೂ ಅಲ್ಲ ಅಂತ. ಮತ್ತು ಈ ಸಂದರ್ಭದಲ್ಲಿ ಸಿ ಟಿ ರವಿ ಅವರು ರಾತ್ರಿಯಿಡೀ ಅವರ ಜೊತೆಗಿದ್ದಂಥ ಸಂದರ್ಭದಲ್ಲಿ ಅವರಿಗೆ ವೈದ್ಯಕೀಯ ಸೇವೆಯನ್ನು ಕೊಡಲಾಗಿದೆ, ಆಹಾರವನ್ನು ಕೊಡಲಾಗಿದೆ, ಬೇರೆ ರೀತಿಯ ಎಲ್ಲ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಹಾಗಾಗಿ ನಾವು ರಕ್ಷಣೆಗಾಗಿ ಈ ಕೆಲಸವನ್ನು ಮಾಡಿದ್ವಿ ಹೊರತು ಬೇರೆ ಏನೂ ಅಲ್ಲ ಅಂತೇಳಿ. ಇಲ್ಲೇನು ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆ ಅಂತೇಳಿ ಸಿ ಟಿ ರವಿ ಆರೋಪ ಮಾಡ್ತಿದ್ದಾರೆ, ಆ ಥರ ಏನು ಇಲ್ಲ ಅನ್ನುವಂಥ ಸ್ಪಷ್ಟನೆಯನ್ನ ಪೊಲೀಸರು ಕೊಡ್ತಾ ಇದ್ದಾರೆ.